ದೆಹಲಿಗೆ ತೆರಳಲು BY Vijayendra ಅವರು ತಯಾರಿಯನ್ನ ಮಾಡಿಕೊಳ್ತಿದ್ದಾರೆ. ಗುರುವಾರವೇ ದೆಹಲಿಗೆ ಪ್ರಯಾಣಿಸಲಿದ್ದಾರೆ BY Vijayendra. ದೆಹಲಿ ಪ್ರಯಾಣಕ್ಕೂ ಮುನ್ನ ಶ್ರೀಶೈಲ ಜಗದ್ಗುರುಗಳನ್ನ ಭೇಟಿಯಾಗಿದ್ದಾರೆ. ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ ವಿಜಯೇಂದ್ರ. ಗುರು ಪೂರ್ಣಿಮೆಯ ದಿನ ಶ್ರೀಶೈಲ ಜಗದ್ಗುರುಗಳ ಭೇಟಿ. ಜಗದ್ಗುರುಗಳ ಭೇಟಿಯ ಬಳಿಕ BY Vijayendra ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮತ್ತಷ್ಟು ಎತ್ತರಕ್ಕೆ ಹೋಗಬೇಕು ಅಂದ್ರೆ ಆಶೀರ್ವಾದ ಮುಖ್ಯ. ಯಶಸ್ಸು ಸಾಧಿಸಲು ಜಗದ್ಗುರುಗಳ ಆಶೀರ್ವಾದ ನಮಗೆ ಬೇಕು. ದೆಹಲಿಗೆ ಹೋಗುವ ಕಾರ್ಯ ಯಶಸ್ವಿಯಾಗಬೇಕಾದ್ರೆ, ನಮ್ಮ ಒಂದು ಕಾರ್ಯಗಳು ಸಫಲ ಆಗಬೇಕು ಅಂದ್ರೆ ಗುರುಗಳ ಆಶೀರ್ವಾದ ಬೇಕು ಅಂತ ಹೇಳಿ ವಿಜಯೇಂದ್ರ ಅವರು ದೆಹಲಿಗೆ ತೆರಳೋಕು ಮುನ್ನ ಮಾತನಾಡಿದ್ದಾರೆ.
ನಿಮಿತ್ತ ದೆಹಲಿಗೆ ಹೋಗ್ಬೇಕಾಗಿದೆ. ನಾನು ದೆಹಲಿಗೆ ಹೋಗ್ಬೇಕಂತ ಕಾರ್ಯ ಯಶಸ್ಸು ಆಗ್ಬೇಕು ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಗುರು ಪೂರ್ಣಿಮೆ ದಿನ ಜಗದ್ಗುರುಗಳ ಆಶೀರ್ವಾದ ಹೋಗೋದಕ್ಕೆ ಯಾಕೆ ಸಾಧ್ಯ? ನಿಮಿತ್ತ ದೆಹಲಿಗೆ ಹೋಗ್ಬೇಕಾಗಿದೆ. ನಾನು ದೆಹಲಿಗೆ ಹೋಗ್ಬೇಕಂತ ಕಾರ್ಯ ಯಶಸ್ಸು ಆಗ್ಬೇಕು ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಗುರು ಪೂರ್ಣಿಮೆ ದಿನ ಜಗದ್ಗುರುಗಳ ಆಶೀರ್ವಾದ ಹೋಗೋದಕ್ಕೆ ಯಾಕೆ ಸಾಧ್ಯ?
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, BY Vijayendra ಅವರು ದೆಹಲಿಗೆ ತೆರಳಿದ್ದಾರೆ. ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿ ಆಗ್ತಾರೆ. ಒಂದಷ್ಟು ಉದ್ದೇಶಗಳನ್ನ ಇಟ್ಕೊಂಡು ಒಂದಷ್ಟು ಕಾರ್ಯಗಳಲ್ಲಿ ಸಫಲತೆಯನ್ನ ಕಾಣುವ ದೃಷ್ಟಿಯಿಂದ ಅವರ ದೆಹಲಿ ಪ್ರಯಾಣ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿದೆ. ಅದರ ಜೊತೆ ಜೊತೆಗೆ ಅವರು ಜಗದ್ಗುರುಗಳನ್ನ ಭೇಟಿಯಾಗಿದ್ರು. ಆ ಸಂದರ್ಭದಲ್ಲೂ ಕೂಡ ಮಾತನಾಡಿದ್ರು ಒಂದಷ್ಟು ವಿಚಾರಗಳ ಬಗ್ಗೆ. ಇದೆಲ್ಲವೂ ಕೂಡ ವಿಜಯೇಂದ್ರ ಅವರಿಗೆ ಯಾವ ರೀತಿಯಾಗಿ ಅವರು ಅಂದುಕೊಂಡಿರುವಂತಹ ಕೆಲಸದಲ್ಲಿ ಯಶಸ್ಸು ಸಿಗೋದಕ್ಕೆ ಕಾರಣವಾಗುತ್ತೆ ಅಂತ.
ಮಧುಶ್ರೀ, ಗುರುವಾರ ದೆಹಲಿಗೆ ತೆರಳಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಬಹುತೇಕ ಇವತ್ತು ಸಂಜೆ ವೇಳೆಗೆ ಬೆಂಗಳೂರಿಗೆ ವಾಪಸ್ ಆಗುವಂತಹ ನಿರೀಕ್ಷೆ ಇದೆ. ಆದರೆ ಅವರು ದೆಹಲಿಗೆ ತೆರಳಿರುವಂತಹ ಉದ್ದೇಶ ಖಾಸಗಿ ಕಾರ್ಯ ಮಾತ್ರ ಅನ್ನುವಂಥದ್ದು ಅವರ ಆಪ್ತ ವಲಯ ಹೇಳ್ತಾ ಇದೆ. ಆದರೆ ದೆಹಲಿಗೆ ತೆರಳುವ ಮುನ್ನ, ಅಂದ್ರೆ ತೆರಳುವ ದಿನದಂದು ಗುರುಪೂರ್ಣಿಮೆಯ ದಿನ ಬೆಂಗಳೂರಿನಲ್ಲಿ ಶ್ರೀಶೈಲ ಜಗದ್ಗುರುಗಳನ್ನ ವಿಜೇಂದ್ರ ಅವರು ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಆಶೀರ್ವಾದನ ಪಡೆಯುವಂತಹ ಸಂದರ್ಭದಲ್ಲಿ ಅಲ್ಲೊಂದು ಸಣ್ಣ ಭಾಷಣವನ್ನ ಮಾಡುವಂತಹ ವೇಳೆ ಒಂದಷ್ಟು ವಿಚಾರಗಳನ್ನು ಅವರು ಉಲ್ಲೇಖ ಮಾಡ್ತಾರೆ. ನಾನು ದೆಹಲಿಗೆ ಕಾರ್ಯನಿಮಿತ್ತ ತೆರಳುತ್ತಾ ಇದ್ದೇನೆ, ಆ ಸಂದರ್ಭಕ್ಕೆ ಗುರುಗಳ ಆಶೀರ್ವಾದವನ್ನ ಕೂಡ ಪಡಿಬೇಕಾಗತ್ತೆ, ಪಡೆಯದೆ ಹೋದ್ರೆ ಆ ಕಾರ್ಯ ಯಶಸ್ವಿ ಆಗಬೇಕಾದ್ರೆ ಗುರುಗಳ ಆಶೀರ್ವಾದ ಕೂಡ ಮುಖ್ಯ ಅನ್ನುವಂತಹ ಮಾತನ್ನು ಅವರು ಭಾಷಣದಲ್ಲಿ ಹೇಳ್ತಾರೆ. 2-3 ಸಾಲುಗಳನ್ನು ಇಲ್ಲಿ ವಿಜೇಂದ್ರ ಭಾಷಣದ ಸಂದರ್ಭದಲ್ಲಿ ಶ್ರೀಶೈಲ ಜಗದ್ಗುರುಗಳ ಸಮ್ಮುಖದಲ್ಲಿ ಹೇಳಿರುವಂತದ್ದು. ಅವರು ಸಹಜವಾಗಿ ಆ ಹೇಳಿಕೆಯನ್ನು ಕೊಟ್ಟಿದ್ರು ಕೂಡ ಈ ಸಂದರ್ಭಕ್ಕೆ ಅವರು ಕೊಟ್ಟಿರುವಂತಹ ಹೇಳಿಕೆಗಳು ಬಹಳ ಮಹತ್ವವನ್ನು ಪಡೆಯುತ್ತೆ. ಯಾಕೆಂದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಚುನಾವಣೆಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳು ಯಾವುದೇ ಕ್ಷಣದಲ್ಲಾದ್ರೂ ಕೂಡ ನಡಿಬಹುದು. ಬೇರೆ ರಾಜ್ಯಗಳ ಚುನಾವಣೆ ನಡೆದಿದ್ರು ಕೂಡ ಕರ್ನಾಟಕದ ಬಗ್ಗೆ ಇನ್ನೂ ಕೂಡ BJP High Command ದಿನಾಂಕವನ್ನ ಚುನಾವಣೆಗೆ ಅಥವಾ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮುಂದಿನ ಅಧ್ಯಕ್ಷರನ್ನ ಪೂರ್ಣಾವಧಿ ಘೋಷಣೆ ಮಾಡುವಂತಹ ವಿಚಾರದಲ್ಲಿ ಹೈಕಮಾಂಡ್ ಇನ್ನೂ ಕೂಡ ಸ್ಪಷ್ಟವಾದಂತಹ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ ಮತ್ತು ಆ ಸಂಬಂಧವಾದಂತಹ ಘೋಷಣೆಯನ್ನು ಮಾಡಿಲ್ಲ. ಈ ಯಾವಾಗ ಬೇಕಾದರೂ ಈ ಪ್ರಕ್ರಿಯೆ ನಡೆಯುವಂತಹ ಸಾಧ್ಯತೆ ಇರುವಂತಹ ಮಧ್ಯದಲ್ಲೇ ವಿಜೇಂದ್ರ ದೆಹಲಿಗೆ ತೆರಳಿರುವಂತಹ ಒಂದು ವಿಚಾರ ಸಹಜವಾಗಿ ಕುತೂಹಲವನ್ನು ಕೆರಳಿಸಿದೆ. ಗುರುವಾರ ಅವರು ದೆಹಲಿಗೆ ತೆರಳಿದ್ರು ಕೂಡ ಈವರೆಗೆ ಎಲ್ಲೂ ಕೂಡ ಬಿಜೆಪಿ ಹೈಕಮಾಂಡ್ನ ನಾಯಕರನ್ನ ಭೇಟಿ ಮಾಡಿರುವಂತ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ ಮತ್ತು ಯಾವುದೇ ರೀತಿಯಿಂದ ಮಾಹಿತಿಯು ಕೂಡ ಭೇಟಿ ಆಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಲಭ್ಯವಾಗಿಲ್ಲ. ಹಾಗಾಗಿ ಅದು ಖಾಸಗಿ ಭೇಟಿ ಅನ್ನುವಂಥದ್ದನ್ನು ಅವರ ಆಪ್ತ ವಲಯ ಹೇಳ್ತಾನೆ ಇದೆ. ಆದ್ರೂ ಕೂಡ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಇರುವಂತಹ ಚರ್ಚೆಗಳಿಗೆ ಸಂಬಂಧಪಟ್ಟಂತೆ ಅವರು ತೆರಳಿರಬಹುದು ಅನ್ನುವಂತಹ ಒಂದು ಅನುಮಾನವೂ ಕೂಡ ಇದೆ. ಒಂದು ಹಂತಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದ್ರೆ ಇವತ್ತು ಕೇರಳ ಪ್ರವಾಸದಲ್ಲಿ ಅಮಿತ್ ಶಾ ಇದ್ದಾರೆ. ಹೀಗಾಗಿ ವಿಜೇಂದ್ರ ಅವರಿಗೆ ಭೇಟಿಗೆ ಇವತ್ತು ಅಮಿತ್ ಶಾ ಅವರು ಸಿಗುವಂತ ಯಾವುದೇ ಸಾಧ್ಯತೆಗಳಿಲ್ಲ. ಅದು ಅಲ್ಲದೆ ಇವತ್ತು ಸಂಜೆ ವೇಳೆಗೆ ವಿಜೇಂದ್ರ ವಾಪಸ್ ಆಗ್ತಾರೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ದೆಹಲಿಗೆ ತೆರಳಿರುವಂತದ್ದು ಅವರು ಒಂದು ವಿಚಾರ ಮತ್ತು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂಥದ್ದು ಬಿಜೆಪಿ ರಾಜ್ಯಾಧ್ಯಕ್ಷರ ವಿಚಾರ ಇರುವಂಥದ್ದು ಅದೊಂದು ಪ್ರತ್ಯೇಕವಾದಂತಹ ವಿಚಾರ. ಆದ್ರೆ ಅದಕ್ಕೂ ಮುನ್ನ ಅವರು ಹೇಳಿರುವಂತಹ ಮಾತು ಸಹಜವಾಗಿ ಈಗ ಒಂದಷ್ಟು ಗಮನಾರ್ಹವಾಗಿದೆ. ದೆಹಲಿಗೆ ಕಾರ್ಯನಿಮಿತ್ತ ತೆರಳುತ್ತಾ ಇದ್ದೇನೆ, ಆ ಕಾರ್ಯ ಯಶಸ್ವಿ ಆಗಬೇಕಾದ್ರೆ ಜಗದ್ಗುರುಗಳ ಆಶೀರ್ವಾದ ಮುಖ್ಯ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಇರುವಂತಹ ಬೆಳವಣಿಗೆ ಮತ್ತು ಅವರು ತೆರಳುತ್ತಿರುವಂತಹ ಉದ್ದೇಶ ಎಲ್ಲವೂ ಕೂಡ ಅಂದುಕೊಂಡಂತಹ ರೀತಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವೇ ಆಗಿ ಅವರು ದೆಹಲಿಗೆ ತೆರಳಿದ್ದೇ ಆದ್ರೆ ಜಗದ್ಗುರುಗಳ ಸಮ್ಮುಖದಲ್ಲಿ ವಿಜೇಂದ್ರ ಹೇಳಿರುವಂತಹ ಮಾತು ಸಹಜವಾಗಿ ಕುತೂಹಲವನ್ನ ಕೆರಳಿಸುತ್ತೆ ಮತ್ತು ಅವರಿಗೊಂದಷ್ಟು ವಿಶ್ವಾಸಗಳಿರುವಂತಹ ಕಾರಣಕ್ಕಾಗಿ ಈ ರೀತಿಯಂತಹ ಹೇಳಿಕೆಯನ್ನು ಕೊಟ್ಟಿರಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ವಿಶ್ಲೇಷಣೆಗಳು ಕೂಡ ಆಗತ್ತೆ. ಆದ್ರೆ ಯಾವ ಕಾರಣಕ್ಕಾಗಿ ವಿಜೇಂದ್ರ ದೆಹಲಿಗೆ ತೆರಳಿದ್ದಾರೆ ಮತ್ತು ಅವರು ಜಗದ್ಗುರುಗಳ ಸಮ್ಮುಖದಲ್ಲಿ ಕೊಟ್ಟಂತ ಹೇಳಿಕೆಯ ಉದ್ದೇಶ ಏನು ಅನ್ನುವಂಥದ್ದನ್ನು ಕೂಡ ಯಾವುದೇ ಸ್ಪಷ್ಟವಾದಂತಹ ಮಾಹಿತಿಗಳಿಲ್ಲ. ಆದ್ರೆ ಬಿಜೆಪಿಯಲ್ಲಿ ನಡೆದಿರುವಂತಹ ಬೆಳವಣಿಗೆಗಳ ಮಧ್ಯೆ ವಿಜೇಂದ್ರ ಕೊಟ್ಟಿರುವಂತಹ ಹೇಳಿಕೆ ಸಹಜವಾಗಿಯೇ ಪಕ್ಷದಲ್ಲಿ ಒಂದಷ್ಟು ಕುತೂಹಲವನ್ನ ಕೆರಳಿಸಿದೆ, ಗಮನವನ್ನ ಸೆಳೀತಾ ಇದೆ. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಾಗಲೇ ವಿಜಯೇಂದ್ರ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಅವರ ಈ ಒಂದು ದೆಹಲಿ ಪ್ರಯಾಣ ಇದೆಯಲ್ಲ, ಇದು ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾಕಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಮುನ್ನೆಲೆಗೆ ಬಂದಿದೆ. ಒಂದಷ್ಟು ಮಂದಿ ಬಿಜೆಪಿ ಪಾಳೆಯದಲ್ಲಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಹೇಳಿ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ. ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿಯಾಗೋದಕ್ಕೆ ಹೊರಟರು ಅಥವಾ ಅವರದ್ದು ಖಾಸಗಿ ಕಾರ್ಯಕ್ರಮನೋ, ಇದೆಲ್ಲವೂ ಕೂಡ ಇನ್ನು ಪ್ರಶ್ನಾತೀತವಾಗಿಯೇ ಇದೆ. ಇನ್ನು ಕಾಂಗ್ರೆಸ್ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಲೇವಡಿ ಮಾಡಿದ್ದಾರೆ. 10 ನಿಮಿಷ ರಾಹುಲ್ ಗಾಂಧಿಯವರನ್ನ ಭೇಟಿಯಾಗೋದಕ್ಕೆ ಸಮಯ ಸಿಗದೆ ಸಿಎಂ ವಾಪಸ್ ಆಗ್ತಾರೆ. ಸಿಎಂ ಹೈಕಮಾಂಡ್ ಮಧ್ಯೆ ಸಂಬಂಧ ಹೇಗಿದೆ ಅನ್ನೋದು ಇದರಿಂದ ಅರ್ಥ ಆಗುತ್ತೆ ಅಂತ ಹೇಳಿ BY Vijayendra Congress ವಿರುದ್ಧ ಕಿಡಿಕಾರಿದ್ದಾರೆ.
ಒಬ್ಬ ಸಿದ್ದರಾಮಯ್ಯನವರು ಮೊನ್ನೆ ದಿನ ದೆಹಲಿಯಲ್ಲಿದ್ದರು, DK Shivakumar ಅವರು ಕೂಡ ಇದ್ದರು. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಥವಾ ರಾಹುಲ್ ಗಾಂಧಿಯವರ ಅಪಾಯಿಂಟ್ಮೆಂಟ್ ಕೂಡ ಸಿಗದೇನೆ ವಾಪಸ್ಸು ಕರ್ನಾಟಕಕ್ಕೆ ಬಂದಿದ್ದಾರೆ, ಬೆಂಗಳೂರಿಗೆ ಬಂದಿದ್ದಾರೆ. ಅದರ ಅರ್ಥ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಹೈಕಮಾಂಡಿನ ಮಧ್ಯೆ ಹಳಸಿದೆ, ಸಂಬಂಧಗಳು ಹಳಸೋಗಿದೆ. ಇವಾಗ ಒಂದು ರೀತಿ ರಾಜ್ಯ ಸರ್ಕಾರದ ಮೇಲೆ ಒಂದು ರೀತಿ ಮೋಡ ಕವಿದ ವಾತಾವರಣ ಇದೆ. ಯಾವತ್ತು ಗುಡುಗು ಸಿಡ್ಲಿಂದ ಮಳೆ ಪ್ರಾರಂಭ ಆಗ್ತದೋ ಕಾದು ನೋಡಬೇಕು. ಆದರೆ ಒಂದು.